ಅವ್ರೆ. ಓಕೆ ಬನ್ನಿ ಅಣ್ಣ.
ಏನು ಮಾತಾಡ್ಬೇಕು ಸ್ವಾಮಿ?
ಏನಿಲ್ಲ ಸುಮ್ಮನೆ ನೀವು ತಿನ್ನಿ, ನಿಮ್ಮ ಪಾಟಿಗೆ ನೀವು ತಿನ್ನಿ, ಬಿಸಿಲುಗಾಲಕ್ಕೆ ಬನ್ನಿ ಬನ್ನಿ. ಏ ತಿನ್ನಿ ತಿನ್ನಿ, ಬಿಸಾಕ್ಬೇಡಿ ಬಿಸಾಕ್ಬೇಡಿ. ನಿಮ್ಮ ಹೆಸರೇನು?
ಈಗ ಏನು ಮಾತಾಡೋ ಏನು ಮಾತಾಡ್ಬೇಕು ಹೇಳಿ?
ನಿಮ್ಮ ಹೆಸರು ಹೇಳಿ ಫಸ್ಟು. ನಾನು ಹೇಳ್ತೀನಿ ಅಣ್ಣ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅರುಣ್ ಕುಮಾರ್.
ಏನು ಕೆಲಸ ಮಾಡ್ತಾ ಇದ್ದೀರಾ ನೀವು? ಓ, ಹಣ್ಣಿನ ವ್ಯಾಪಾರ, ಟೊಮಾಟೊ.
ಎಲ್ಲ.
ಓಕೆ ಅಣ್ಣ, ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ, ಹೆಣ್ಣು ಮಕ್ಕಳ ಗಂಡು ಮಕ್ಕಳ?
ಅದೆಲ್ಲ ಗೊತ್ತಿಲ್ಲ ಸರ್,
ಏ ಅಣ್ಣ ಪ್ಲೀಸ್ ಹೇಳ್ಬೇಕು, ಯಾರು ಸುಳ್ಳು ಜಾಸ್ತಿ ಯಾರು ಹೇಳೋದು?
ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರಲ್ಲಿ ಹೇಳಕ್ ರೆಡಿ ಇಲ್ಲ
ನೀವು ಹೇಳಿ, ಸುಳ್ಳು ಜಾಸ್ತಿ ಯಾರು ಹೇಳ್ಬೋದು ನಿಮ್ಮ ಪ್ರಕಾರ?
ಅಣ್ಣ. ಅವ್ರವ್ರ ಡ್ಯೂಟಿಗೆ ಅವ್ರವ್ರ ಸುಳ್ಳು ಹೇಳ್ಕೊಂಡೆ ಹೇಳ್ಕೊಳ್ತಾರೆ. ಅದೇನು ಇಬ್ಬರು ಲೆವೆಲಲ್ಲೇ ಇದ್ದಾರೆ, ಎಲ್ಲ ಸುಳ್ಳು ಹೇಳೇ ಹೇಳ್ತಾರೆ ಈ ಕಾಲದಲ್ಲಿ.
ಯಾರು ಹೇಳಿ, ಯಾರು ಜಾಸ್ತಿ ಹೇಳ್ತಾರೆ ಹಂಗಾರೆ? ಇಬ್ರು ಲೆವೆಲ್ ಎಲ್ಲ ಇದ್ದಾರೆ. ನೀವು ಸುಳ್ಳು ಹೇಳಿದ್ದೀರಾ?
ಹೇಳಿ ಹೇಳ್ಬೇಕಾಯ್ತದೆ ಒಂದೊಂದು ಟೈಮಲ್ಲಿ.
ಹೇಳ್ಬೇಕಾಯ್ತು. ಎಷ್ಟು ಸುಳ್ಳು ಹೇಳಿರ್ಬೋದು ನೀವು ಇನ್ನೋರ್ಗು?
ಏನು ಒಂದು ಎರಡು ಹೇಳ್ತೀವಿ, ಏನೋ ಒಂದು 5-6% ಹೇಳ್ತೀವಿ ಅಷ್ಟೇ, ಜಾಸ್ತಿ ಹೇಳಕ್ ಹೋಗಲ್ಲ, ನಮ್ಗೇನು ಕೆಲಸ ಇರುತ್ತೆ.
100% ಅಲ್ಲಿ ಎಷ್ಟು ಪರ್ಸೆಂಟ್ ಹೇಳಿದ್ದೀರಾ? ಅಷ್ಟೇ 100ರಲ್ಲಿ? ಅಬ್ಬಾ ಸೂಪರ್, ದೇವತಾ ಮನ್ಸ ನೀವು. ಬನ್ನಿ ಈ ಕಡೆ ಬನ್ನಿ ತಿರುಗಿ.
ದೇವರೆಲ್ಲ ಅಲ್ಲೇ ಇರ್ತಾರೆ, ನಾವು ಹೋಗ್ಬೇಕು ಅಲ್ಲಿಗೆ.
ಅಲ್ಲ ಓಕೆ, ಹಂಗಾರೆ ಹೇಳಿ, ಜಾಸ್ತಿ ಇಬ್ರು ಈಕ್ವಲ್ ಆಗಿ ಹೇಳ್ತಾರೆ. ಸೊ ನೀವು ಸುಳ್ಳು ಜಾಸ್ತಿ ಹೇಳಲ್ಲ.
ನಮ್ಗೇನು ಕೆಲಸ ಇದೆ?
ಸೊ ಹೆಣ್ಮಕ್ಳು ಈಕ್ವಲ್, ಅವರು ಈಕ್ವಲ್ ಅಂತೀರಾ? ಇಬ್ರು ಈಕ್ವಲ್. ಜಾಸ್ತಿ ಯಾರು, ನೀವಾ ಹೆಣ್ಮಕ್ಳ?
ಅದೆಲ್ಲ ಹೇಳಕ್ಕಾಯ್ತದೆ. ಇರೋದು ಅಕ್ಕಪಕ್ಕದಲ್ಲಿ ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ
ಅಲ್ಲ, ಸುಳ್ಳು ಯಾರು ಹೇಳ್ತಾರೆ ಜಾಸ್ತಿ?
ಅಣ್ಣ. ಅವ್ರವ್ರ ಪದ್ಧತಿಗೆ ಟೈಮ್ ಪದ್ಧತಿಗೆ ಯಾರು ಬೇಕಾ ಸುಳ್ಳು ಹೇಳ್ತಾರೆ.
ಸುಳ್ಳು ಹೇಳ್ತಾರೆ, ಲೇಡೀಸ್ ಹೇಳ್ತಾರೆ, ಸಿಚುವೇಶನ್ ಪ್ರಕಾರ ಹಂಗಂತೀರಾ?
ಜೆಂಟ್ಸು ಹೇಳ್ತಾರೆ, ಲೇಡೀಸು ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ.
ನೀವು ಹೇಳ್ತಾನೆ ಇರ್ತೀರ ಹಂಗಾರೆ.
ಹೇಳಲೇಬೇಕಾಯ್ತದೆ ಟೈಮ್ ಬಂದಾಗ.
ಹಾ
ಅಯ್ಯೋ, ನಾವು ಹೇಳಿದ್ವಿ, ಅವರು ಹೇಳೇ ಹೇಳ್ತಾರೆ.
ಸರಿ ಸರಿ ಸರಿ, ಓಕೆ ಅಣ್ಣ, ಓಕೆ ಅಣ್ಣ, thank you. ತಮ್ಮ ಹೆಸರು?
ಗಿರಿ ನಾಯಕ್.
ಏನು ಮಾಡ್ತೀರಾ ಸರ್ ತಾವು?
ನಾವು ಅಪೋಲೋ ಡೆಲಿವರಿ.
ಓ ಹೌದಾ, ಓಕೆ ಸರ್. ನಿಮ್ಮ ಪ್ರಕಾರ ಸುಳ್ಳು ಹೇಳೋದು ಜಾಸ್ತಿ ಯಾರು ಪ್ರಪಂಚದಲ್ಲಿ, ಹೆಣ್ಣು ಮಕ್ಕಳ ಗಂಡು ಮಕ್ಕಳ?
ಅದನ್ನು ಹೆಂಗೆ ಹೇಳೋಕ್ಕಾಗತ್ತೆ?
ಸುಳ್ಳು ಯಾರು ಹೇಳ್ತಾರೆ ಅದನ್ನ ಹೇಳಿ, ಅದನ್ನೇ ಮಾಮೂಲಿ ಹೇಳಿ, ಹೆಂಗೆ ಹೇಳ್ತೀರಾ? ಸುಳ್ಳು ಜಾಸ್ತಿ ಯಾರು ಹೇಳ್ತಾರೆ?
ಎರಡು ಇಬ್ಬರೂ ಈಕ್ವಲಾಗಿ ಹೇಳಿರ್ತಾರೆ.
ಬಟ್ ಜಾಸ್ತಿ ಯಾರು ಹೇಳ್ಬೋದು ಸರ್?
ಜಾಸ್ತಿ ಯಾರು ಅಂತಲೇ ಹೇಳೋಕ್ಕಾಗಲ್ವಲ್ಲ ಅದು.
ಹೇಳಕ್ಕಾಗಲ್ವಾ?
ಹ್ಞೂ ಹ್ಞೂ
ಅಲ್ಲ ಸರ್, ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ, ಓಕೆನಾ?
ಅಲ್ಲ, ಆದ್ರೂ ಇವ್ರಿಗೆ ಹೇಳಿದ್ರೆ ಅವ್ರ ಕೋಪ, ಅವ್ರಿಗೆ ಹೇಳಿದ್ರೆ ಇವ್ರ ಕೋಪ ಅಲ್ವಾ ಅದು.
ಕರೆಕ್ಟ್ ಅಲ್ವಾ? ಸೊ ನಿಮ್ಮ ಪ್ರಕಾರ ಗೊತ್ತಿರಬೇಕು, ಕರೆಕ್ಟ್? ಇಲ್ಲ ಹಂಗೇನಿಲ್ಲಪ್ಪ, ಇರೋದನ್ನ ಹೇಳಿ, ಅದ್ರೊಳಗೇನು ತಪ್ಪಿದೆ?
ಹಾಂ ಹಾಂ
ಜಾಸ್ತಿ ಹೇಳೋದು ಯಾರು?
ಜಾಸ್ತಿ ಗಂಡು ಮಕ್ಳು ಹೇಳೋದು.
ಗಂಡ್ಮಕ್ಳು ಸುಳ್ಳು ಹೇಳ್ತಾರಾ? ಹೆಣ್ಮಕ್ಳು ಹೇಳಲ್ಲ ಅಂತೀರಾ?
ಹೆಣ್ಮಕ್ಳು ಪಾಪ ಒಳ್ಳೇದನ್ನೇ ಹೇಳ್ತಾರೆ.
ಒಳ್ಳೇದು ಹೇಳ್ತಾರೆ, ಬಟ್ ಜಾಸ್ತಿ ಸುಳ್ಳು ಹೇಳೋದು ಗಂಡ್ಮಕ್ಳು.
ಹ್ಞೂ ಕಡೆ ಹೋಗಿದ್ದೆ ಅಂದ್ಬಿಟ್ಟು ಹೇಳ್ತಾರೆ. ಗಂಡು ಮಕ್ಕಳೇ ಸುಳ್ಳು ಹೇಳೋದು.
ಇಲ್ಲಲ್ಲ, ನಾವು ಅಷ್ಟು ಸುಳ್ಳು ಹೇಳಲ್ಲಪ್ಪ, ನನ್ನ ಪ್ರಕಾರ ನಾನು ಅಷ್ಟು ಸುಳ್ಳು ಹೇಳಲ್ಲ, ಇದು ಸತ್ಯ.
ನಾವು ನೋಡಿರೋ ಪ್ರಕಾರ ಅಮ್ಮ ಇಲ್ಲೇ ಇದ್ದೀನಿ ಅಂತಾರೆ, ನೋಡಿದ್ರೆ ಎಲ್ಲೋ ದೂರದಲ್ಲಿರ್ತಾರೆ.
ಹಾಂ ಇರ್ತಾರೆ ಗಂಡ್ಮಕ್ಳ, ಹೆಣ್ಮಕ್ಳು ಹಂಗೆ ಹೇಳಲ್ಲ,
ಹ್ಞೂ ಹೌದು. ಹೆಣ್ಮಕ್ಳೆಲ್ಲ ಪಾಪ ಹಂಗೆ ಹೇಳಲ್ಲ, ಸುಳ್ಳು ಹೇಳೋದು ಜಾಸ್ತಿ ಗಂಡು ಮಕ್ಕಳೇ.
ಸುಳ್ಳು ಹೇಳಲ್ಲ ಅಂತೀರಾ? ಸೊ ಗಂಡ್ಮಕ್ಳ ಜಾಸ್ತಿ.
ನಾನೇ ನೋಡಿದ್ದೀನಿ, ಎಷ್ಟೊಂದು ಜನ ನೋಡಿದ್ದೀನಿ.
ನೀವೆಷ್ಟು ಹೇಳಿದಿರ ಸುಳ್ಳು?
ನಾನು ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ, ಹೇಳ್ತೀನಿ.
ಹೇಳಿದಿರಾ? ಹುಟ್ಟಿದಾಗ್ಲಿಂದ ಎಷ್ಟು ಹೇಳಿರ್ಬೋದು ಸುಳ್ಳು ಜಾಸ್ತಿನ?
ಅದನ್ನೆಲ್ಲ ಲೆಕ್ಕ ಇಟ್ಕೊಳಕ್ಕೆ ಆಗೋದಿಲ್ಲ.
ಅಲ್ಲ, ಎಷ್ಟಿರ್ಬೋದು ಅಮ್ಮಮ್ಮ ಅಂದ್ರು?
ಅಮ್ಮಮ್ಮ ನೂರಕ್ಕೊಂದು ಅರ್ಧಕ್ಕೆ ಅರ್ಧ ಹೇಳ್ತೀನಿ ಬಿಡಿ.
ಹಾಂ, ಒಂದು 50% ಹೇಳಿದಿರಾ ಸುಳ್ಳು?
50% ಹೇಳಿದ್ದೀನಿ.
ಹೇಳಿದಿರಾ, ಸುಳ್ಳು ಹೇಳಿದಿರಾ? ಸೊ ಒಳ್ಳೇದಕ್ಕೆ ಹೇಳಿದಿರಾ, ಕೆಟ್ಟ ವಿಚಾರಕ್ಕೆ ಹೇಳಿದಿರಾ ಅದನ್ನು ಸುಳ್ಳು?
ಒಳ್ಳೇದಕ್ಕೆ ಹೇಳಿದ್ದೀನಿ, ಕೆಟ್ಟದಕ್ಕೆಲ್ಲ ಜಾಸ್ತಿ, ಕೆಟ್ಟದಕ್ಕೆಲ್ಲ ಹೇಳಕ್ಕೆ ಹೋಗಲ್ಲ.
ಒಳ್ಳೇದಕ್ಕೆ ಹೇಳಿದಿರಾ. ಸೂಪರ್, ಓಕೆ ಓಕೆ, ಹಂಗಾರೆ ಸರಿ. ಹಂಗಾರೆ ಜಾಸ್ತಿ ಸುಳ್ಳು ಹೇಳೋ ಕೆಲವು ಜನ ಟೈಮ್ ಸಮಾರಂಭ ನೋಡ್ಕೊಂಡಂದ್ರೆ ಗಂಡ್ಮಕ್ಳು.
ಅವ್ರ ಟೈಮ್ ಹೆಂಗಿರುತ್ತೆ ನೋಡ್ಕೊಂಡು ಹೇಳಿರ್ತಾರೆ ಅಷ್ಟೇ.
ಹಾಂ ಹೌದು, ಓಕೆ, ಸಿಚುವೇಶನ್ ಪ್ರಕಾರ.
ಹೌದು.
Thank you, thank you sir.
Thank you, welcome.
ಮಾಡೋರೆ.
ಸಾಕು ಬಿಡಿ ಅಲ್ಲ.
ಏ ಅಕ್ಕ, ನೀನು ಸುಮ್ಮನೆ ಅಕ್ಕ. ಅಕ್ಕ ನಮಸ್ಕಾರ, ತಮ್ಮ ಹೆಸರಕ್ಕ?
ನಮಸ್ತೆ ಸರ್. ನಾಗರತ್ನ.
ನಾಗರತ್ನ ಅಕ್ಕ. ಅಕ್ಕ ಹೂವಿನ ಬಿಸ್ನೆಸ್ಸಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, ಹ್ಞೂ ಫ್ಲವರ್. ನಾವು 20 ವರ್ಷದಿಂದ ಮಾಡ್ತೀವಿ.
20 ವರ್ಷದಿಂದನಾ? ಓಕೆ, ನಿಮ್ಮ 20 ಎಕ್ಸ್ಪೀರಿಯನ್ಸ್ ಒಳಗೆ ನಾನು ಕೇಳ್ತೀನಿ, ಸುಳ್ಳು ಜಾಸ್ತಿ ಹೇಳೋದು ಯಾರು, ಗಂಡು ಮಕ್ಕಳ ಹೆಣ್ಮಕ್ಳ ಪ್ರಪಂಚದಲ್ಲಿ?
ನಾವು ಸಮಯ ಸಂದರ್ಭ ಈಕ್ವಲ್ ಅನ್ಕೊಂತೀನಿ.
ಸೊ ಜಾಸ್ತಿ ಹೇಳೋದು ಯಾರಕ್ಕ, ಗಂಡು ಮಕ್ಕಳ ಹೆಣ್ಮಕ್ಳ?
ಇಬ್ರು ಹೇಳ್ತಾರೆ ಸರ್, ಯಾರನ್ನೂ ಬಿಟ್ಕೊಡೋಕ್ಕಾಗಲ್ಲ ಇವಾಗ.
ನಿಮ್ಮ ಪ್ರಕಾರ ಯಾರು ಜಾಸ್ತಿ?
ನಮ್ಮ ಪ್ರಕಾರ ಅಂತ ಹೇಳ್ಕೊಬೇಕು ಅಂತಂದರೆ ಹೊರಗಡೆ ಹೋಗೋರೆ ಜಾಸ್ತಿ ಗಂಡಸರು. ಅಟ್ಲೀಸ್ಟ್ ನಾನು ಹೇಳ್ಕೊಬೇಕು ಅಂದರೆ ಗಂಡಸರು ಜಾಸ್ತಿ ಹೇಳೋದು ಅನ್ಕೊತೀನಿ.
ಗಂಡು ಮಕ್ಕಳು ಜಾಸ್ತಿ ಹೇಳ್ತಾರೆ, ಹೆಣ್ಮಕ್ಳು ಹೇಳಲ್ಲ.
ಹೆಣ್ಮಕ್ಳು ಸಮಯ ಸಂದರ್ಭ ಅಂತ ಹೇಳಿದ್ನಲ್ಲ,
ಓ, ಸಮಯ ಸಂದರ್ಭ ನೋಡ್ಕೊಂಡು ಹೇಳ್ತಾರೆ ಅಷ್ಟೇ. ಹಂಗಾರೆ ಜಾಸ್ತಿ ಹೇಳೋದು ಗಂಡು ಮಕ್ಕಳು.
ಗಂಡು ಮಕ್ಕಳೇ ಹೇಳ್ತೀವಿ ಸರ್.
ನೀವು ಹೇಳಲ್ವಾ, ಸುಳ್ಳು ಹೇಳಲ್ವಾ?
ನಾನು ಹೇಳಿದ್ನಲ್ಲ ಸಮಯ, ನಾನೇನು ಹೇಳಿದ್ನ, ಸಮಯ ಸಂದರ್ಭ ಅಂದಮೇಲೆ ಹೇಳಲೇಬೇಕು, ಹೇಳಲೇಬೇಕು, ಸುಳ್ಳೇಬೇಕು, ಹೇಳಬೇಕು, ಹೇಳಲೇಬೇಕು.
ನೀವು ಹೇಳಲೇಬೇಕು ಅಂತೀರಾ ಸುಳ್ಳು ಅಲ್ವಾ? ಅಂದ್ರೆ ಒಳ್ಳೆ ರೀತಿಯಲ್ಲಿ ಒಟ್ಟು ಏನಾದ್ರು ಒಳ್ಳೇದಾಗೋದಿದ್ರೆ ಅದು ಹೇಳಲೇಬೇಕಾಗತ್ತೆ ಅಲ್ವಾ?
ಹೌದು,
ಸೊ ಅದಕ್ಕೋಸ್ಕರ ಸೊ ಅಂದ್ರೆ ಜಾಸ್ತಿ ಹೊರಗಡೆ ಹೋಗೋರು ಗಂಡು ಮಕ್ಳು ಹೇಳ್ತಾರೆ ಅಂತ.
ಗಂಡು ಮಕ್ಕಳು ಅವರೇ ಸಹ ಏನಾರ ಹೋಟೆಲಿಗೆ ಇದ್ದೇ ಇರುತ್ತಲ್ಲ ಫ್ಯಾಮಿಲಿನಲ್ಲಿ.
ಹೌದು, ಕರೆಕ್ಟ್ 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 ಹಂಗೆ.